ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ, ನಾನು ಸಂಜು ಅಂತ, ಎದಗದಲ್ಲಿ ಇಲ್ಲೇ ಪಕ್ಕ ಸಿಟಿಗೆ ಅಟ್ಯಾಚ್ ಆಗಿ ಎರಡು ಕಿಲೋಮೀಟ್ರ್ ಇದೆ.
ಸರ್, ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಲ್ತಾ ಇದ್ದಾರೆ, ಮತ್ತೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅವರು ಇದ್ದಾರೆ. ಯಾರು ವರ್ಚಸ್ ಜಾಸ್ತಿ ಇದೆ ಸರ್, ಯಾರು ಗೆಲ್ಬೋದು?
ನೋಡಿ, ನಮಗೆ ಸ್ಟಾರ್ ಚಂದ್ರು ಯಾರು ಅಂತ ಗೊತ್ತಿಲ್ಲ. ಇಡೀ ರಾಜ್ಯ ಕಂಡ ಮುಖ್ಯಮಂತ್ರಿ ಅಂದರೆ ಇವತ್ತು ಇವತ್ತು ಕುಮಾರಣ್ಣ. ಕುಮಾರಣ್ಣ ರೈತರ ಬಗ್ಗೆ ಕಾಳಜಿ ಇರೋ ವ್ಯಕ್ತಿ. ಅವ್ರ ವ್ಯಕ್ತಿತ್ವ, ಅವ್ರ ಘನತೆ, ದೇವೇಗೌಡರಾಗಿರ್ಬೋದು, ಕುಮಾರಣ್ಣ ಆಗಿರ್ಬೋದು, ಮೋದಿಯವರಾಗಿರ್ಬೋದು, ಇವತ್ತು ರೈತರ ಬಗ್ಗೆ ಕಾಳಜಿ ಇರೋದು ಅವ್ರ ಮೂರು ಜನಕ್ಕೇ. ಇವತ್ತು ಕಾಂಗ್ರೆಸ್ಸು ಆಡಿದ ಆಡಳಿತದಲ್ಲಿದೆ. ಇವತ್ತೇನಾದ್ರು ರೈತರ ಬಗ್ಗೆ ಕಾಳಜಿಯಾಗಿ ಅವ್ರಿಗೆ ನೀರು ಬಿಡೋ ವ್ಯವಸ್ಥೆ ಇದೆಯಾ? ಇಲ್ಲ. ಕಬ್ಬು ಒಣಗ್ತಾ ಇದೆ, ಎಂಬತ್ತ್ಮೂರು ಅಡಿ ಇದೆ ನೀರು. ಇವತ್ತು ಬಿಟ್ಟರೂ ಕೂಡ ಇವತ್ತು ಬೆಳೆಗೆ ಬೆಳೆ ಉಳಿಸ್ಕೋಬೋದು. ಯಾಕೆಂದರೆ ಖಾಲಿ ಆಗೋದು ಮೂರು ಟಿ ಎಮ್ ಸಿ ನೀರು. ಇವತ್ತು ಜಿಲ್ಲೆಯಾದ್ಯಂತ ನೀರು ಬಿಟ್ರು ಐದು ಟಿ ಎಮ್ ಸಿ ಖಾಲಿ ಆಗಲಿ ಬಿಡಿ. ನಮ್ಮ ರೈತರು, ನಮ್ಮ ಜನ, ನಮ್ಮ ಜಲ ಬೇಕು ನಮಗೆ. ಅವಶ್ಯಕತೆ ಇದೆ, ಅತ್ಯವಶ್ಯಕತೆ. ಇವತ್ತು ರೈತರು ಕಗ್ಗಲಾಗ್ಬಿಟ್ಟವ್ರೆ ಇವತ್ತು. ಯಾಕೆ ಬೆಳೆ ಇಲ್ಲ, ನೀರಿಲ್ಲ, ಇವ್ರಿಗೆ ವ್ಯವಸ್ಥಿತವಾಗಿ ಏನೂ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲಂತೂ ನೀವು ಐದು ಗ್ಯಾರಂಟಿ ಹೇಳ್ತೀರಿ, ಒಂದೇ ಗ್ಯಾರಂಟಿ ಹೇಳ್ತೀನಿ
ಒಂದು ಹದಿನೈದು ದಿನಕ್ಕೆ ಒಂದ್ಸಲ ನೀರು ಕೊಡ್ತಾರೆ.
ಇಪ್ಪತ್ತು ದಿವಸ ಕೊಟ್ಟಿರೋ ಹೌದು ಸರ್, ನಾಲ್ಕು ಗಂಟೆ
ಕೇಳಿ. ಇವತ್ತು ಬಿಟ್ಟಿ ಬಾ ಹೇಳಿದ್ರು ಬಸ್ಸು ಫ್ರೀ ಅಂತ ಹೆಂಗಸರಿಗೆ ಹೇಳಿದರು. ಇವತ್ತು ಮಂಡ್ಯ ಮೈಸೂರು ನಾವು ತಿಳಿದಂಗೆ ನೂರ ಎಂಬತ್ತು ಬಸ್ ಓಡಾಡ್ತಿತ್ತು, ನೂರು ಬಸ್ಸಿಗೆ ತಂದು ನಿಲ್ಲಿಸಿದ್ದಾರೆ. ಆ ನೂರ ಎಂಬತ್ತು ಬಸ್ಸಲ್ಲಿ ವಿದ್ಯಾರ್ಥಿಗಳಿಗೆ ಹತ್ತಕ್ಕೆ ಜಾಗ ಬಿಡ್ತಾ ಇಲ್ಲ. ಇವತ್ತು ಆ ವ್ಯವಸ್ಥೆ ಆಗಿದೆ. ಎಂಬತ್ತು ಬಸ್ಸೇ ಕಮ್ಮಿ ಆಗಿದೆ. ವಿದ್ಯಾರ್ಥಿಗಳಿಗೆ ಭಾಳ ಪ್ರಾಬ್ಲಮ್ ಆಗಿದೆ. ಎಕ್ಸಾಮ್ ಬರೆಯೋಕ್ಕೆ ಹೋಗೋಕ್ಕೆ ಪ್ರಾಬ್ಲಮ್ ಆಗಿದೆ. ಎಲ್ಲದರಲ್ಲೂ ತೊಂದರೆನೇ ಇವರು. ಆಯಿತು, ಇವ್ರು ಎರಡು ಲಕ್ಷ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಯಾರಿಗೆ ಬರ್ತಾಯಿದೆ? ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಬರ್ತಾಯಿದೆ. ಇವರು ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಅದೇ ಮೋದಿಯವರು ಆರು ಸಾವಿರ ಆರು ಸಾವಿರ ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅವ್ರು ಬ್ಯಾಂಕ್ ಅಕೌಂಟ್ಗೆ ಹೋಗ್ತಾ ಇದೆ. ನಾಲ್ಕು ಸಾವಿರನ ಈ ರಾಜ್ಯ ಸರ್ಕಾರ ನಿಲ್ಲಿಸಿದೆ. ಇದಕ್ಕೆಲ್ಲ ಯಾರು? ರೈತರು. ರೈತರು ಪಾಪ ಇವತ್ತು ರೈತರು ದುಡ್ಡನ್ನ ತಿಂತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಇವತ್ತು ಭ್ರಷ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬಂದು ಇವತ್ತು ರೈತರು ಕಗ್ಗಲಾಗಿ ನಿಂತಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಕಾಂಗ್ರೆಸ್ಸೇ. ಇವತ್ತು
ಸರ್, ಈಗ ಹೆಣ್ಮಕ್ಳಿಗೆ ಒಂದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಸೆಕೆಂಡ್ ಆಫರ್.
ಕೊಡಲ್ಲ ಖಂಡಿತ. ಎರಡು ಸಾವಿರನೇ ಹಾಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಆಗ್ತದೆ ಇವರು.
ಮಧ್ಯೆ ಬರ್ತೀವಿ ಇದಕ್ಕೆ.
ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಹಾಕಿಲ್ಲ, ಹಾಕೋದು ಇಲ್ಲ. ಇದು ಓಟ್ನ ಗಿಮಿಕ್ಕು. ಇವರು ಹೇಳಿದ್ರು, ನಮ್ಮ ಮಾನ್ಯ ಕೃಷಿ ಮಿನಿಸ್ಟ್ರು ಮಿನಿಸ್ಟರ್ ಆದ ತಕ್ಷಣ ಹೇಳಿದರು, ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆಗಳು ಕೊಡು ಸಹಜ, ನಾವು ಗೆದ್ದಂಥ ನಂತರದಲ್ಲಿ ಅದನ್ನ ಪರಿಶೀಲನೆ ಮಾಡಿಕೊಡ್ತೀವಿ ಅಂದರು. ಕೊಟ್ರಾ? ಕೊಡ್ತಾ ಇಲ್ಲ. ಆಯಿತು, ಕರೆಂಟು ಕರೆಂಟ್ ಹೇಳ್ತಾರೆ ಇವತ್ತು ಇನ್ನೂರು ಯೂನಿಟ್ ಫ್ರೀ ಅಂತಾರೆ. ಆ್ಯಕ್ಚುಲಿ ಏಳ್ನೂರು ರೂಪಾಯಿ ಆಗಿದೆ ಇವತ್ತು.
ಏಳ್ನೂರು ರೂಪಾಯಿ ಮಾಡವ್ರೆ,
ಇವತ್ತು ಒಬ್ಬೊಬ್ಬ ಮನೇಲಿ ಇವತ್ತು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದಾರೆ ಇವತ್ತು.
ಡಬಲ್ ಕಟ್ತಾ ಇದೀವಿ.
ಬೇಡ ನಮಗೆ ಫ್ರೀ ಬೇಡ, ಅಟ್ಲೀಸ್ಟು ನಾನ್ನೂರು ರೂಪಾಯಿ ಬರ್ತಿತ್ತು, ನಾನ್ನೂರು ರೂಪಾಯಿ ಕಟ್ತೀವಿ ಬಿಡಿ. ವರ್ಷಕ್ಕೆ ಎಷ್ಟಾಯಿತು? ಐದು ಸಾವಿರ ರೂಪಾಯಿ ಆಯ್ತಿತ್ತು, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಯ್ತಿತ್ತು. ಇವತ್ತು ಇವತ್ತು ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಮುನ್ನೂರು ರೂಪಾಯಿ ಬರ್ತಾಯಿದೆ. ಬೇಸಿಗೆಯಲ್ಲಿ ನೀರಿಲ್ಲ ಮನೆಗಳಲ್ಲಿ, ಇವತ್ತು ಆ ಪರಿಸ್ಥಿತಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಇವತ್ತು ದಿವಾಳಿ ಆಗುತ್ತೆ. ಆ ಪರಿಸ್ಥಿತಿ ರೈತರು ಶಾಪ ತಟ್ಟೇ ಇರಲ್ಲ ನೋಡಿ ನೋಡಿ ಆ ಥರ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲೂ ಮಂಡ್ಯದಲ್ಲಿ ಕುಮಾರಣ್ಣವ್ರು ಬಿಟ್ಟರೆ ಇನ್ಯಾರೂ ಕಾಳಜಿ ಇಲ್ಲ. ಇವತ್ತು ಮೈತ್ರಿಗೆ ನಾವೆಲ್ಲ ಬೆಂಬಲಿತಾಗಿ ನಿಂತು ಕುಮಾರಣ್ಣನ ಗೆಲ್ಲಿಸೋ ಪ್ರಯತ್ನದಲ್ಲಿ ಗೆಲ್ಲಿಸ್ತೀವಿ.
ರೈತರು ಕಾಳಜಿನೇ ಇಲ್ಲ ಯಾರು.
ಅತಿ ಹೆಚ್ಚು ಮತದಾರರು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮನಸ್ಪೂರ್ವಕವಾಗಿ ಮತ ಹಾಕೋ ಮುಖಾಂತರ ಗೆಲ್ಸೇ ಗೆಲ್ಲಿಸ್ತಾರೆ. ಕುಮಾರಣ್ಣವ್ರು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಸೆಂಟ್ರಲಲ್ಲಿ ಸರ್?
ಸೆಂಟ್ರಲಲ್ಲಿ ಮೋದಿಯವರು ಆಗಲೇ ಆಲ್ರೆಡಿ ಕ್ಲಿಯರ್ ಆಗಿದೆ, ಅದ್ರ ನಾವು ಹೇಳೋಕ್ಕಾಗೋದಿಲ್ಲ. ಎಲ್ಲ ಕಾರ್ಯಕ್ರಮದಲ್ಲೂ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಇವತ್ತು ಮೋದಿ ಅಂತ ಕೂಗ್ತಾರೆ.
ಹ್ಮ್
ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಮೋದಿ ಮೋದಿ ಅಂತಾರೆ. ನಾವೇನೇನು ನಾವು ಕೂಗಬೇಕಾಗಿಲ್ಲ ಮೋದಿ ಅಂತ. ಕಾಂಗ್ರೆಸ್ ಕಾರ್ಯಕ್ರಮದಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು ಮೋದಿ ಅಂದಮೇಲೆ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಿರೋದ್ರಲ್ಲಿ ಎರಡು ಮಾತಿಲ್ಲ. ಮೂರನೇ ಬಾರಿ ಗ್ಯಾರಂಟಿ ಆಯ್ತಾರೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಣ್ಣವರು ಆ ಇದರಲ್ಲಿ ಆ ಸಿಂಡಿಕೇಟಲ್ಲಿ ಮಿನಿಸ್ಟರ್ ಆಗೋದು.
ಆಮೇಲೆ ಸರ್ ಆಮೇಲೆ
ತೀಸ್ರಿ ಬಾರ್ ಮೋದಿ ಸರ್ಕಾರ.
ಸರ್ ಸರ್ ಮಂಡ್ಯ ಜಿಲ್ಲೆ ಜನ ಬುದ್ಧಿ ಕಲಿಬೇಕು. ಯಾಕೆ ಅಂದರೆ ಒಂದು ಮಾತು ಹೇಳ್ತೀನಿ, ಮೈಸೂರಲ್ಲಿ ಮೊದಲು ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿ ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸ್ತೀನಿ ಅಂತ ಹೇಳಿದರು. ಅದನ್ನು ಸಿದ್ದರಾಮಯ್ಯವರು ಮಾಡ್ತಾಯಿದ್ದಾರೆ. ಮಂಡ್ಯ ಜಿಲ್ಲೆ ಜನ ಅರ್ತ್ಕೊಂಡು ದಯವಿಟ್ಟು ಕುಮಾರಸ್ವಾಮಿಗೆ ಓಟ್ ಹಾಕಿ. ಯಾಕೆಂದರೆ ಅವ್ರು ಮುಖ್ಯಮಂತ್ರಿ ಆದ ತಕ್ಷಣ ಕಟ್ಟಡ ಪೂಜೆನೇ ಮಾಡ್ತಾ ನೀರು ಕೊಡಿ ಬೇಸಾಕಿ ಅಂತಂದರು.
ಅಣ್ಣ ಓ ದಿವಣ್ಣ,
ಇವರು ನೀರಿದ್ದರೂ ಕೂಡ ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸಬೇಕು ಅಂತೇಳಿ ಪಾಪ ಸಿದ್ದರಾಮಯ್ಯವರು ತುಂಬ ಶ್ರಮ ತಗೊಂಡಿದ್ದಾರೆ. ಅದಕ್ಕೆ ಮಂಡ್ಯ ಜಿಲ್ಲೆ ಜನ ಬುದ್ಧಿ ಕಲಿತು ಕುಮಾರಣ್ಣಗೆ ಓಟ್ ಹಾಕ್ಬೇಕಂತೇಳಿ ಇದರ ಮುಖಾಂತರ ವಿನಂತಿ ಮಾಡ್ಕೊತೀವಿ ಸರ್.
ಅಲ್ಲ, ಈಗ ಕುಮಾರಸ್ವಾಮಿ ಅವ್ರಿಗೆ ಸ್ಟಾರ್ ಚಂದ್ರು ಫೈಟ್ ಕೊಡಲ್ವಾ ಅಂತ ಅವ್ರು ಕೆಲಸ ಮಾಡಲ್ವಾ?
ಸರ್ ಫೈಟ್ ಬಿಡಿ ಸರ್, ಅದು ಮಾಮೂಲಿ, ಅದು ಅದು ಬಿಡಿ ಸರ್, ಅದು ಯಾರು ಕ್ಯಾಂಡಿಡೇಟ್ ಹಾಕಬೇಕು ಹಾಕಿದ್ದಾರೆ ಸರ್.
ಇಲ್ಲ ಸರ್, ಫೈಟೇ ಇಲ್ಲ ಸರ್, ಫೈಟ್ ಯಾವ ಫೈಟು ಸರ್?
ಅದು ಮಾಮೂಲಿ ರಾಷ್ಟ್ರೀಯ ಪಕ್ಷ ಅವ್ರು ಕ್ಯಾಂಡಿಡೇಟ್ ಹಾಕಬೇಕು ಹಾಕೊಂಡಿದ್ದಾರೆ ಸರ್.
ಸುಮ್ಮನೆ ಏನು ಹಾಕಂದಿದೆ ಸರ್, ಹೊಟ್ಟೆ ಊರಿಗೆ ಹಾಕಾಕ ಅಷ್ಟೇ.
ಮಂಡ್ಯ ಜಿಲ್ಲೆ ಜನ ಬುದ್ಧಿ ಕಲಿಬೇಕಾದ್ರೆ ಇದೊಂದು ಇದೊಂದೇ ಸಾಕು ಸರ್ ಉದಾಹರಣೆ. ಯಾಕೆಂದರೆ ನೀರು ಕೊಡದೆ ಉಳ್ಳಿ ಚಲಿಸಬೇಕು ಅಂತ ನಿಂತಿರೋ ಸಿದ್ದರಾಮಯ್ಯ ಬುದ್ಧಿ ಕಲ್ಸೋಕ್ಕೆ ಇದೊಂದು ಎಲೆಕ್ಷನ್ ಬುದ್ಧಿ ಕಲ್ಸ್ರೆ ಸಾಕು ಸರ್, ಆಟೋಮೆಟಿಕ್ ಸರ್ ಅಷ್ಟೇ ಸರ್. ಓಕೆ ಸರ್, ತುಂಬ thanks sir.
ಈಗ ಕೇಂದ್ರದಲ್ಲಿ ಮೋದಿ ಅವರು, ನರೇಂದ್ರ ಮೋದಿ ಹತ್ತು ವರ್ಷ
ಸರ್ ಬಿಡಿ ಅವ್ರು ಆಗ ಅವ್ರು ಆಗಾಯಿತು, ಅದು ಅವ್ರ ಕತೆ ಬಿಡಿ ಸರ್. ಸುಮ್ಮನೆ ಏನೋ ಅವ್ರು ಇದು ಮಾಡಬೇಕು, ಏನೋ ಇವ್ರಿಗೆ ಒಂದು ಇದು ಮಾಡಿ ಮಾಡಿ ಅಷ್ಟೇ.
ಪ್ರಮಾಣ ವಚನ ಸ್ವೀಕರಿಸ್ಬೇಕಷ್ಟೇ.
ಪ್ರಮಾಣ ವಚನಕ್ಕೋಸ್ಕರ ನಾವು ಕಾಯ್ತಾ ಇದೀವಿ ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್.
ಹಾಂ, ಕಾಯ್ತಾ ಇದೀವಿ ಅಷ್ಟೇ
ಬಿಡಿ ಸರ್, ನಾನೂರಕ್ಕಿಂತ ಅಧಿಕ ಮತದಿಂದ ಖಂಡಿತ ಅಧಿಕ ಆಯ್ತಾರೆ ಸರ್ ಅಷ್ಟೇ ಸರ್.
ಅಲ್ಲ, ಗ್ಯಾರಂಟಿ ಗೆದ್ದು ಸರ್. ಪ್ರಮಾಣ ವಚನ ಕಾಯ್ತಾ ಇದೀವಿ, ಅರ್ಥ ಮಾಡೋದು ಗೆದ್ದಾಯ್ತಲ್ಲ ಸರ್.
ಅರ್ಥ ಆಯ್ತು ಸರ್, ಖಂಡಿತ ಸರ್, ಅದ್ರಲ್ಲಿ ಎರಡು ಮಾತಿಲ್ಲ ಸರ್.
ನಿಮ್ಮ ಮೀಡಿಯಾದಲ್ಲಿ ಇನ್ನೇನು ಕೇಳ್ತೀರ ಪ್ರಶ್ನೆನ?
ಕಾಂಗ್ರೆಸ್ಸಿಗರೇ ಹೇಳ್ತಾರೆ ಮೋದಿಯವ್ರು ಬೇಕು ನಮಗೆ ಅಂತ, ಬಟ್ ಹೇಳೋಕ್ಕಾಯ್ತಾರೆ ಅಷ್ಟೇ ಅವ್ರು. ಯಾಕೆಂದರೆ ಪಕ್ಷದ ಆಡಳಿತ ಚುಕ್ಕಾಣಿ ಅವ್ರು ಹೇಳೋಂಗಿಲ್ಲ. ನಮಗೆ ಹೇಳ್ತಾರೆ ನಮ್ಮ ಬಿ ಜೆ ಪಿಯಲ್ಲಿ ಏ ಪ್ರಧಾನಿ ಅವರೇ ಹೇಳ್ತಾರೆ ಬಿಡು ಅಂತ ಹೇಳ್ತಾರೆ. ಇನ್ನು ಮುಂದಕ್ಕೆ ಏನು ಬರ್ತಾರೆ ಸರ್ ಅದರಲ್ಲಿ? ಅವ್ರು ಹೇಳಿದ್ವಿ ಇನ್ನು ನಾವೇನು ಹೇಳ್ಬೇಕು ಸರ್ ಅದನ್ನು?
ಅಲ್ಲ, ಕಾಂಪೀಟ್ ಕೊಡ ಅಂತ ಕ್ಯಾಂಡಿಡೇಟ್ ಸೆಂಟ್ರಲ್ ಇಲ್ವಾ ಯಾರು?
ಏ ಇಲ್ಲ ಸರ್ ಬಿಡಿ, ಏ ಇಲ್ಲ ಬಿಡಿ ಸರ್, ಏನೋ ಕ್ಯಾಂಡಿಡೇಟ್ ಹಾಕಬೇಕು ಹಾಕಿದ್ದಾರೆ ಅಷ್ಟೇ.
ಬಲಿಪಶು ಮಾಡ್ತಾರೆ ಸರ್, ಕರ್ಕೊಂಬಂದು ಚಳಿ ಸ್ವಾಮಿ ಅವ್ರನ್ನ.
ಏನೋ ಚ ಪಲ್ಲಿಪಸು ಏನೋ ಬೆಟ್ಟರ್ ಇವ್ರು ಕ್ಯಾಂಡಿಡೇಟ್ ಮಾಡೋಕ್ಕೂ ಮಾಡಿದ್ದಾರೆ ಸರ್ ಅಷ್ಟೇ.
ಅಲ್ಲ ಅಲ್ಲ, ಮೋದಿಯವ್ರಿಗೆ
ಹಾಗೆ
ಹಾ, ಮೋದಿ
ಕಾಂಪಿಟೇಷನ್ ಇಲ್ವಾ ಅಂತ.
ಅಲ್ಲಲ್ಲ, ಇಲ್ಲಿ
ಅವರು ಕೇಂದ್ರದಲ್ಲಿ
ಏ ಇಲ್ಲ ಸರ್, ಕ್ಯಾ ಸರ್ ಎಲ್ಲಿ ಹೇಳಿದ್ರು ಸರ್ ರಾಹುಲ್ ಗಾಂಧಿ ಪ್ರಧಾನಿ ಅಂತ ಎಲ್ಲರೂ ಹೇಳಿದಾರೆ ಸರ್ ಅವರು? ಇಲ್ಲ ಇಂಥವ್ರು ಪ್ರಧಾನಿ ಹೋಗಿ ನಿಮ್ಗೆ ಎಲ್ಲಾರ ಪ್ರ ಕಾಂಗ್ರೆಸ್ ಪ್ರಧಾನಮಂತ್ರಿ ಅಂತ ಎಲ್ಲರೂ ಘೋಷಣೆ ಮಾಡಿದ್ದಾರೆ ಸರ್?
ನಿಮ್ಮ ಸಮೀಕ್ಷೆ ಆಯ್ತಾ ಒಲೆ? ನಿಮ್ದಾಯ್ತಾ? ತೋರಿಸಿ, ನಿಮ್ದೇನೋ ಇದ್ರೆ ಯಾವ್ದಾದ್ರು ಮೀಡಿಯಾದಲ್ಲಿ ಏನೋ ಸಮೀಕ್ಷೆ ಇದ್ರೆ ತೋರಿಸಿ
ಹೇಳಿ ಸರ್, ಎಲ್ಲರೂ ಹೇಳಿ ಸರ್, ಒಂದು ಉದಾಹರಣೆ ಕೊಡಿ ಸರ್, ಇಂಥವ್ರು ಪ್ರಧಾನಿ ಅಂತ ಯಾರು ಹೇಳಿದಾರೆ ಹೇಳಿ ಸರ್. ಕಾಂಗ್ರೆಸ್ಸಿಂದ ಹೇಳಿ, ಯಾರನ್ನಾರು ಹೆಸರು ಹೇಳಿದಾರೆ ಹೇಳಿ
ಅಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ.
ಸ್ವಾಮಿ. ಅದು ಮಾಮೂಲಿ ಆ ಪಕ್ಷಕ್ಕೆ ಅಧ್ಯಕ್ಷರು ಹೇಳ್ಕೊತಾ ಇದ್ದಾರೆ ಅಷ್ಟು ಸರ್, ಅಷ್ಟು ಇನ್ನಿಲ್ಲ.
ಸರ್. ರಬ್ಬರ್ ಸ್ಟಾಂಪು ಇವ್ರಿಗೆ ಮನಮೋಹನ್ ಸಿಂಗು ಹಂಗೆ ಅವರುವೆ.
ಅಲ್ಲ, ಅವರೇ
ಸರ್, ದೇಶದಲ್ಲಿ
ಇಲ್ಲ ಅಷ್ಟೇ, ಇಲ್ಲ ಒಟ್ಲೆ ಅಷ್ಟೇ ಅಷ್ಟೇ ಸರ್.
ವೋಟ್ ಬ್ಯಾಂಕ್ಗೆ ಸರ್, ವೋಟ್ ಬ್ಯಾಂಕ್ಗೆ ಹೇಳ್ತಾವ್ರೆ ಖರ್ಗೆ ಅವ್ರನ್ನ. ಖರ್ಗೆ ಅವ್ರನ್ನ ಸಿ ಎಂ ಎ ಮಾಡಕ್ಕಾಗ್ಲಿಲ್ಲ, ಇನ್ ಪಿ ಎಂ ಮಾಡ್ತಾರಾ?
C S ಅವ್ರು ಕರ್ನಾಟಕ ಅವ್ರು ಕರ್ನಾಟಕದೇ ಸಿ ಎಂ ಮಾಡೋಕ್ಕಾಗಲಿ ಪ್ರಧಾನಿ ಮಾಡ್ತಾರೆ ಸರ್ ಅವರು.
ಈಗ ದೇಶ ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಕ್ಯಾಂಡಿಡೇಟ್ ಹಾಕಿರೋದೇ ನೂರ ಎಂಬತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಅದರಲ್ಲಿ ನಲವತ್ತು ಗೆಲ್ಲಬೇಕಾದ್ರೆ ಕಷ್ಟ ಇದೆ.
ಇಡೀ ದೇಶದಲ್ಲಿ
ಕಾಂಗ್ರೆಸ್ ನಾನು ಹೇಳ್ತಾ ಇರೋದು ಅಲಯನ್ಸ್ ಯಾರ್ಯಾರ ಜೊತೆ ಮಾಡ್ಕೊಂಡಿದಾರೋ ಅದು ಬೇಡ. ಕಾಂಗ್ರೆಸ್ ಗೆಲ್ಲದೆ ನಲವತ್ತು ಅಂತ ಹೇಳ್ತಾ ಇದ್ದಾರೆ, ಟೋಟಲ್ ಆಗಿ ಅರವತ್ತು ಅವ್ರು ಅಷ್ಟೇ
ಈ ಪ್ರಧಾನಿ ಎಲ್ಲಿ ಬರ್ತದೆ?
ರಾಷ್ಟ್ರೀಯ ಪಕ್ಷನೇ ಈ ಕತೆ ಆಗ್ಬಿಟ್ರೆ ಕಷ್ಟ.
ಅಲ್ವಾ? ಹಾಗಾಗಿ ಅವರು ನಲವತ್ತರಲ್ಲಿ ನಲವತ್ತರಲ್ಲಿ ಈಗ ನಲವತ್ತೇ ಗೆಲ್ಲೋದವರು ನಲವತ್ತರಲ್ಲಿ ನಲವತ್ತು ಗೆಲ್ತಾರೆ ಅಂತ ಹೇಳ್ತಾರೆ.
ಏ ಸ್ಪೀಡಾಗಿರೋದು ಕೇಳಿ, ನೀವು ಹೇಳ್ತೀವಿ.
ನಮ್ಮ ಮೋದಿಯವರ ಆಡಳಿತ ವೈಖರಿ, ಅವ್ರು ಕೊಟ್ಟಂಥ ಸೌಲಭ್ಯಗಳು, ಅವ್ರು ಕೊಟ್ಟಂಥ ನೂರ ಇಪ್ಪತ್ತೆಂಟು ಯೋಜನೆ, ಅದರಲ್ಲಿ ಮೇಯ್ನಾಗಿ ಆಯುಷ್ಮಾನ್ ಭವ ಇರ್ಬೋದು, ಕಿಸಾನ್ ಸಮನ್ವಯ ಜನರಿಕ್ ಮೆಡಿಸಿನ್ನು, ಗೆ ಇದು ಉಜ್ವಲ್ ಯೋಜನೆ, ಇವೆಲ್ಲ ನೋಡಿ ಮ ಜನಕ್ಕೆ ಭಾಳ ಹತ್ತಿರವಾದ ಕೊಡುಗೆಗಳು.
ಕೊಡುಗೆಗಳು, ಜನರಿಕ್ ಮೆಡಿಷನ್ನು.
ಇವ್ರೇನೋ ಬಿಟ್ಟಿ ಭಾಗ್ಯ, ಖಂಡಿತ ಅವೆಲ್ಲ ವರ್ಕೌಟ್ ಆಗಲ್ಲ ಈ ಚುನಾವಣೆಯಲ್ಲಿ. ಅದೇ ಆ ಥರ ಏನಾದ್ರು ಕಾಂಗ್ರೆಸ್ ಅವ್ರ ಭ್ರಮೆ ಇದ್ದರೆ ಅದನ್ನು ಬಿಡ್ಬಿಟ್ಟು ಜನಸೇವೆ ಮಾಡ್ಬೇಕು ಇವರು ಅಷ್ಟೇ, ಇನ್ನು ಬೇರೆ ಏನಿಲ್ಲ. ಜನರಿಗೆ ಆರೋಗ್ಯ ದೃಷ್ಟಿಯಿಂದನೋ ಅಥವಾ ಊರಲ್ಲಿ ಮೋರಿ ದೃಷ್ಟಿಯಿಂದನೋ ಇಂಥವು ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು. ಈ ವೈಯಕ್ತಿಕವಾಗಿ ಕೆಲಸ ಮಾಡ್ಕೊಂಡು ಶುರು ಆಗ್ಬಿಟ್ಟವ್ರು ಇವರು ಅಷ್ಟೇ. ವೈಯಕ್ತಿಕವಾಗಿ ಅಂದರೆ ಸ್ಟಾರ್ ಚಂದ್ರು ತಂದಿರೋದು ವೈಯಕ್ತಿಕವಾಗಿ ತಂದಿರೋದು, ಸಾರ್ವಜನಿಕವಾಗಿ ತಂದಿಲ್ಲ. ಖಂಡಿತ ಅವ್ರು ಗೆಲ್ಲೋದು ಯಾವುದ್ರಲ್ಲೂ ಯಾವ ಕಾರಣದಲ್ಲೂ ಅವ್ರಿಲ್ಲ, ತಿಳ್ಕೊಬಿಡಿ. ಇವತ್ತು ಕುಮಾರಣ್ಣವರು ಭಾರಿ ಬಹುಮತದಿಂದ ಗೆಲ್ತಾರೆ.